ವಾ, ಖಾಲಿ ಐತ್ವಾ ಟ್ಯಾಂಕ್, ಲಗು ಲಗು ಒಯ್ಯನ್ ತಡಿ ನಾಕ್ ಕೊಡ. ಪಾರಕ್ಕನ್ ಸೊಸಿ ಅಲ್ಲ ಆಕೆ, ಹಿತ್ಲಾಗ್ ನಿಂತಾಳು, ಏನ ಮಾಡಕತ್ತಾಳು? ಹಾ, ಹೌದು ಹೌದು, ತಡಿ ಮಾತಾಡ್ಸು ನಂದಿಟ. ಮೊನ್ನೆ ಏನೋ ಒಂದಿಟ್ಟು ಪಿಟಿಂಗ್ ಇಟ್ಟಿದ್ನಿ, ಹಾ, ಮುಂದುವರ್ದತ್ತ ಇಲ್ಲ ಅದು ಮನ್ಯಾಗ ಏನ್ ಜಗಳ ಮಾಡ್ಯಾಳ ಇಲ್ಲ ಅಂತೇಳಿ ಕೇಳುನ್ ತಡಿ. ಜಲಜಿಕಿ ಕೊಡ ಇಟ್ಟು ಎಲ್ಲಿ ಹೋತ? ಟ್ಯಾಂಕ್ನ್ಯಾಗ ಕೊಡ ಇಟ್ಟು ಅಡ್ಡಾಡಕ್ ಹೋತ್ ನೋಡು. ಬಿಡಾಡಿ ಮೊನ್ನೆ ನನ್ ಕೊಡ ಓದು ಒಗದು ತೂತ್ ಮಾಡ್ಕೊಂಬಂದಾಳ, ಅದಕ್ಕ ಒಯ್ತೇನ್ ತಡಿ ಆಕಿ ಕೊಡ ಈಗ ಬರ್ಲಿಕ್ಕೆ ಕೇಳಾಕ ಮಾಡ್ತಾನಕಿನ್. ಎಂತ ಚಲೋ ಹೊಸ ಕೊಡಾನ ನಂದು ತೂತ್ ಮಾಡಿ ಕೊಟ್ಟಾಳು, ಮಾಡ್ತಾನಕಿನ್ ಕೇಳಾಕ್ ಬರ್ಲಿ, ಓದ ಬಿಡ್ತಾನೆ ಇದನ್ ಮನಿಗೆ. ಹಾಳ ಬಿಸಿಲು ಎಷ್ಟರನಾರನ್ನ ಹೊಡ್ಯಾಕತ್ತತಿ. ಅರ್ಬಿ ಒಗಿಬೇಕಂದ್ರೆ ಬಿಸಿಲೊಂದು ಒಗಿಲೇ ಬ್ಯಾಡ. ಸರಿ ಅತ್ತಾಗ ಒಗದ್ ಹಾಕ್ತಾನ ಈಗ, ಬಿಸಿಲಾಗ ಆರ್ತವು, ಮತ್ತೆ ಹಿಂದಾಗಡೆ ಒಗದ್ರ ಆರೋದೇ ಇಲ್ಲ ನೆಳ್ಳಿಗೆ. ಸಂಗೀತ, ಅರ್ಬಿ ಒಗಿಬೇಕನ? ಹ್ಞೂ ರೀ ಪಾಕಾರ, ಅರ್ಬಿ ಒಗಿಬೇಕಂತ ಬನ್ನಿರಿ, ಬಿಸಿಲೊಂದು ರನ ರನ ಹೊಡ್ಯಾಕತ್ತತ್ರಿ ಹಂಗ. ಹೌದ್ವಾ, ಬಾಳ ಐತ್ ಬಿಸಿಲು. ಅಲ್ಲ ರೀ, ಬಾಳ ಅದಾವ ಬಿಡ. ಅದಾವ್ರಿ, ಮತ್ತ ದಿನ ಇಷ್ಟ ಇರ್ತಾವ್ರಿ, ಬಾಳ ಜನ ಆಕೇವಲ್ರಿ ಮನ್ಯಾಗ, ಹಂಗಾಗಿ ಬಾಳ ಅಕ್ಕಾವ್ರಿ ಅರಿಬಿ. ಹೌದ್ವಾ, ಮತ್ ಬಾಳ ಮಂದಿ ಅದಿರಲ್ ಮನ್ಯಾಗ, ಬಾಳ ಅಕ್ಕಾವ್. ನಮ್ಮ ನೋಡ ಬಾಳ ಆಗುದಿಲ್ಲ, ನಮ್ಮ ನಾಲ್ಕು ಮಂದಿ ಅದೇ ನಾವು. ನಾನು, ನನ್ ಗಂಡ, ನನ್ ಮಗ, ನನ್ ಸೊಸಿ ಅಷ್ಟವ. ನಾಲ್ಕು ಮಂದಿ ಅರಿಬಿ ಎಷ್ಟೊತ್ತು ಬಡ ಬಡ ಒಗದ್ ಹಾಕ್ಬಿಡ್ತೇವಿ. ನೀವು ಬಾಳ್ ಮಂದಿಕ್ಕಿರಲ್ಲ, ಅತ್ತಿ, ಮಾವ, ನೀನು, ನಿನ್ನ ಗಂಡ, ನಿಮ್ಮ ಆಕಿ ಸೌಜನ್ಯ, ಆಕಿ ಗಂಡ, ಅಂದ್ರೆ ಭಾಳ ಮಂದಿ ಕಿರುವ. ಭಾಳ ಮಂದಿ ಅರಿ ಬಂದ್ಬಿಟ್ಟೆ ಇಷ್ಟ ಆಕಾವ್ ನೋಡು. ಬ್ಯಾಸ್ರ ಬಿಡುವ ಭಾಳ ಅರ್ಬಿ ಒಗ್ಯಾಕ. ಪಾಪ ನೀನ್ ನೋಡಿರ ಪಾಪ ಅನ್ಸತ್ವಾ, ಇಷ್ಟ ಅರ್ಬಿ ಇಂಥ ಬಿಸ್ಲಾಗ ಹೆಂಗ್ ಒಗಿತೇವ? ಮೊದ್ಲ ಬೆಳ್ಳನ್ ಹಾಕ್ಯದಿ, ಬಿಸ್ಲಿಗೆ ಇದಾಗುದಿಲ್ಲ. ಏನ್ ಮಾಡುದ್ರಿ ಪಾಕಾರ, ಮತ್ತ ಒಗ್ಯಬೇಕಲ್ರಿ. ನಂದ್ ಇವತ್ತ ಅರ್ಬಿ ಒಗಿ ಪಾಳೆ ನಂದೈತ್ರಿ, ಹಂಗಾಗಿ ಒಗ್ಯಬೇಕರಿ ಮತ್ತ. ಅದು ಕರೇವ, ಮತ್ ಮಾಡಬೇಕಲ್ಲ. ಪಾಳೆ ಹಾಕ್ಬಿಟ್ಟಾಳ ನಿಮ್ಮ ಅತ್ತಿ, ಮತ್ ಪಾಳೆ ಪ್ರಕಾರ ಮಾಡಬೇಕು, ಇಲ್ಲ ಅಂದ್ರ ಜಗಳ ಹತ್ತಾವ ಮನ್ಯಾಗ. ಅದಿರ್ಲಿ ಸಂಗೀತ, ಹಾ, ಮೊನ್ನೆ ನಾ ಹೇಳಿದ್ನಲ್ಲ, ಏನ್ ಮಾಡಿದೆ ಅಂದೆನ ನಿಮ್ಮ ಅತ್ತಿಗೆ ಸೀರೆದು? ಹ್ಞೂ ಅಕ್ಕಾರ, ನಾ ಬಿಡ್ತೇನನ್ರಿ? ಅಂದ ಬಿಟ್ಟು ನೋಡ್ರಿ, ನನಗಂತ ಸೀರೆದು ಸೂಟ್ ಆಗುದಿಲ್ಲ, ನಾ ಉಟ್ಕೋದಿಲ್ಲ ಅದನ್ನ ಅಂತೇಳಿ ನಾನು ಇಟ್ಕೊಲಿಲ್ರಿ ಅದನ್ನ ಸೀರಿನ. ಅವ ಭಿಕ್ಷೆ ಬೇಡಕ್ ಬರ್ತಾನಲ್ರಿ ಅಮಾಸಿ, ಅವಂಗ ಕೊಟ್ಟನ್ರಿ ಅದನ್ನ. ಹಾ, ಹೌದನ? ಭಿಕ್ಷೆ ಬೇಡ ಕೊಟ್ಟೆನ? ನಿಮ್ಮ ಅತ್ತಿ ನೋಡಿಲ್ಲ ಏನ್ ನೋಡ್ಲಂಗ ಆಕಿ ಕಾಣಿಸ್ಲಂಗ್ ಕೊಟ್ಟೆ? ಅಯ್ಯ, ಕಾಣಿಸ್ಲಂಗ ಯಾಕ್ರಿ, ಕದ್ದು ಮುಚ್ಚಿ ಯಾಕೆ ಮಾಡಕ್ ಹೋಗ್ಲಿ? ನಮ್ಮ ಅತ್ತಿ ಮುಂದೆ ಕೊಟ್ನಿರಿ, ನಮ್ಮ ಅತ್ತಿಯಾರು ಇದ್ರ ಹೇಳೇ ಕೊಟ್ನಿರಿ, ನಾ ಉಟ್ಕೋದಿಲ್ಲ ಇಂಥ ಸೀರೆ ಅದು, ನಾ ಯಾವತ್ತೂ ಉಟ್ಕೊಂಡಿಲ್ಲ ಇಂಥ ಸೀರೆ ಅದು, ನನಗ ಸೂಟ್ ಆಗುದಿಲ್ಲ ಇದು, ಈ ಕಲರು ಚಂದಿಲ್ಲ, ಏನ ಇದ್ರದ್ದು ಅಲ್ಲಿದ್ರು ತುಟ್ಟಿದು ಅಲ್ಲ ಅಂತೇಳಿ ನಾನು ಎಲ್ಲ ಹೇಳೇ ಕೊಟ್ನಿರಿ. ಹೌದನ? ಬಾರಿ ಬಿಡ, ಬಾರಿ ಧೈರ್ಯ ಐತ್ವಾ ನಿನಗೂ. ಹಿಂಗಿರ್ಬೇಕು ನೋಡ, ಹಿಂಗ್ ನೀ ಮಾತಾಡಿದೆ ಅಂದ್ರೆ ಬಿಗಿ ಹತ್ತತ್ತವ್ರಿಗೆ, ಇಲ್ಲ ಅಂದ್ರೆ ನಿನ್ನ ಕಾಲನ್ ಕಸಾನ ಮಾಡ್ತಾರ ಅವ್ರು. ನಿಮ್ಮತ್ತಿ ಏನಂದಿಲ್ಲ? ಸುಮ್ಮನೆ ಇದ್ಲನ ನಿಮ್ಮತ್ತೆ? ಅವ್ರೆಲ್ ಸುಮ್ಮನೆ ಇರ್ತಾರ್ರಿ ಅಕ್ಕಾರ, ನೋಡಿರಲ್ರಿ ನಮ್ಮ ಅತ್ತಿ ಬಾಯಿ ಮೊದ್ಲ, ಅವ್ರೆಲ್ ಸುಮ್ಮನೆ ಇರ್ತಾರ್ರಿ. ಅಂದ್ರಿ ಅವರು, ಅಯ್ಯ ಇಬ್ರಿಗೆ ಒಂದ ಥರ ತಂದೆ ನಾನು, ಇಬ್ರು ಸಸ್ತಾರ ಅಷ್ಟ, ನನಗ ಯಾರಿಗೂ ಹೆಚ್ಚು ಯಾರಿಗೂ ಕೆಳಗ ಮಾಡುದಿಲ್ಲ ನಾನು, ಹಂಗಾತು ಹಿಂಗಾತು ಅಂತೇನೇನು ಅಂದ್ರಿ. ನಾ ಕೇಳ್ಬೇಕಲ್ರಿ, ನಾ ಯಾಕ್ ಕೇಳಕ್ ಹೋಗ್ಲಿ ಅದನ್ನ? ಅಂತ ಬಿ ನಿಮ್ಮತ್ತಿ ಒಬ್ರಿಗೆ ಹೆಚ್ಚ ಒಬ್ರಿಗೆ ಕಡಿಮೆ ಮಾಡುದಿಲ್ಲ ಅಂತೇಳಿ ಮಾಡು ಮಟ ಎಲ್ಲ ಮಾಡಿ ಬಾಯಾಗ ಮಾತಾಡಿರ ಏನಾಕತ್ತದ ಗೊತ್ತಾಗುದಿಲ್ಲ ನಿನಗ? ಎಲ್ಲ ಗೊತ್ತಾಕತಿ, ನೀನು ಕಲ್ತಾಕದಿ. ಒಬ್ರಿಗೆ ಹೆಚ್ಚ ಒಬ್ರಿಗೆ ಕಡಿಮೆ ಮಾಡೋದು ಸಣ್ಣ ಹುಡುಗರಿಗೆ ಗೊತ್ತಾಕತ್ತಂತ ನಿನಗೆ ಗೊತ್ತಾಗುದಿಲ್ಲನ? ಹಂಗ ಅಂತ ನಿಮ್ಮತ್ತಿ ಬಾಯಿ ಮಾತಿ ಗಟ್ಟದ. ಅದರಿ, ನನಗೂ ಗೊತ್ತಾಕತಿ. ಬಾಯಿ ಮಾತಿಗಂದ್ರ ನಂಬರ್ ಯಾರ್ರಿ? ಚಲೋ ಮಾಡಿ ನೀನು. ಅಂದಂಗ ಅದಾಳನ ನಿಮ್ಮತ್ತಿ ಒಳಗ? ಇಲ್ರಿ, ಎಲ್ಲಿ ಹೋಗ್ಯಾರ, ಎಲ್ಲಿ ಹೋಗ್ಯಾರ ಏನ, ಒಟ್ಟ ಅಡ್ಡಾಡಕ್ ಹೊಕ್ಕಾರಿ ಗೆಳತ್ಯಾರ ಮನಿ, ಆಕಿ ಮನಿಗೆ ಹೋಕೇನ್ ಈಕಿ ಮನಿಗೆ ಹೊಕ್ಕೇನ್ ಅಂತೇಳಿ ಊಟದ ಹೊತ್ತಿಗೆ ಬರ್ತಾರೇನು. ಮತ್ತಾಕಿ ಸೌಜನ್ಯ?
ಆಕಿ ಇಲ್ರಿ, ಅವ್ರ ಯಾರ ತವ್ರ ಮನೆ ಕಡೆ ಏನ ಮನಿ ಓಪನಿಂಗ್ ಏನ ಐತಂತ ಹೋಗ್ಯಾಳ್ರಿ ಆಕಿ ಮುಂಜಾನ್ಯಾಗ. ಯಾರಿಲ್ರಿ ಮನ್ಯಾಗ, ನಾ ಒಬ್ಬಾಕಿ ಅದನಿ. ಹಾ, ಇದು ಕರೆಕ್ಟ್ ಟೈಮ್ ನೋಡು. ತಡಿ ತಡಿ, ಇನ್ನೊಂದು ಪಿಟ್ಟಿಂಗ್ ಇಡೋಣ. ಚಲೋ ಮಾಡ್ಯಾಳಿಕಿ. ನಾನು ಏನ ಅನ್ಕೊಂಡಿದ್ನಿಕಿನ, ನನ್ಕಿಂತ ಬಾರಿ ಅದಾಳಿಕಿ, ಜಗಳ ಮಾಡಾಕ ಈಕೇ ಕರೆಕ್ಟ್. ಇವ್ರ ಅತ್ತಿನೂ ಮನ್ಯಾಗಿಲ್ಲ, ಆಕಿ ಸೋಗ್ಲಾಡಿ ಸೌಜಿ ಆಕಿ ಮನ್ಯಾಗಿಲ್ಲ. ಹೇಳುನ್ ತಡಿ, ಇನ್ನೊಂದಿಟ್ಟು ಇನ್ನೊಂದಿಟ್ಟು ಪಿಟ್ಟಿಂಗ್ ಇಟ್ಟಿ ಬೆಂಕಿ ಹಚ್ಚಿ ಜಗಳ ಹಚ್ಚುನಂತ ಪಾರವನ್ ಮನ್ಯಾಗ. ಹಾ, ಇಷ್ಟೆಲ್ಲ ಆತನ ಸಂಗೀತ, ಚಲೋ ಮಾಡ್ಯಾಳ. ನೀನ ಕರೆಕ್ಟ್ ನೋಡವ್ರಿಗೆ. ಹಾ, ನಿನ್ನಂತಕಿಂದನ ಬಗ್ತಾರವ್ರ. ಹಂಗಾದ್ರ ಕಾಲನ್ ಕಸನ ಮಾಡಿ ಹೋಗಿತಾರ ನಿನ್ನ. ಹಿಂಗ ಕೇಳ್ಬೇಕು ಅವ್ರಿಗೆ, ಎಲ್ಲಾ ಕುಲ್ಲಾ ಕುಲ್ಲಾ ಕೇಳ್ಬೇಕು ಅವ್ರಿಗೆ. ಅಂದ್ರನ ಬಾಯಿ ಮುಚ್ಕೊಂಡು ಗಪ್ಪ ಚುಪ್ ಇರ್ತಾರ ಅವ್ರು. ಮತ್ತೇನಂದ್ಲ ನಿಮ್ಮ ಅತ್ತಿ? ಅವ್ರ ಏನಂತಾರ ಯಾಕಾರ? ಅದರಿ, ಇಬ್ರು ಸುಸ್ತಾರ ಒಂದ ನಮಗ, ಇಬ್ರಿಗೆ ಒಂದ ತರ ಮಾಡ್ತೇವೆ ನಾವು, ಯಾರಿಗೂ ಹೆಚ್ಚು ಕಡಿಮೆ ಮಾಡುದಿಲ್ಲ, ಎಲ್ಲಾರು ಒಟ್ಟ ಕಲತ್ರೇನು ಬಿಟ್ರೇನು ಇಬ್ರು ಒಂದ ನಮಗ ಅಂತೇಳಿ ಅಂದ್ರಿ. ಹೌದನ? ಮತ್ತೇನ್ರಿ, ಅದರಿ, ಅವ್ರೊಂದ್ ಅನ್ನೋದು ನಾವೊಂದ್ ಅನ್ನೋದು. ಸೀರೆ ತಗದರಿ. ಏ, ಇಬ್ರಿಗೆ ಸೇಮ ತಂದೆ ನಾನು, 500-600 ರೂಪಾಯಿ ಕೊಡ್ತಂದನಿ, ನೀ ಎದಕ್ ಭಿಕ್ಷಕ್ಕೆ ಕೊಟ್ಟೆದನ? ನಮಗ್ ಕೊಡ್ಬೇಕಿಲ್ಲೋ? ನಾ ಇಟ್ಕೋತಿದ್ನಿ, ನಿನಗೆ ಬೇರೆ ಸೀರೆ ಕೊಡಿಸ್ತಿತ್ತು, ಎದಕ್ ಕೊಟ್ಟಿ ನೀನು? ನೀ ಮಾಡಿದ ತಪ್ಪು, ಹಂಗಾತು ಹಿಂಗಾತು ಅಂತ ಮಾತಾಡಿರ್ರಿ. ಹೌದನ? ಈಕಿ ಸೌಜನ್ಯ ಆಕಿ ಸುಮ್ಮನೆ ಇದ್ಲನ? ಆಕೇನ್ ಸುಮ್ಮನೆ ಇರ್ತಾಳ್ರಿ? ನೋಡಿರಿಲ್ರಿ ಆಕಿ ಬಾಯಿ. ಆಕಿ ನಡಕ್ ಅತ್ತಿ ಪರವಾಗಿ ಮಾತಾಡಕತ್ತಿದ್ಲು ರೀ. ಅಯ್ಯೋ, ಅತ್ತಿಯಾರು ಚಲೋದ ತಂದಾರು, ಇಬ್ಬರಿಗೆ ಹೊಂದು ಅಂತದ ತಂದಾರು, ನೀ ಯಾಕೆ ಭಿಕ್ಷಕ್ಕೆ ಕೊಟ್ಟಿದನ? ಅತ್ತಿಯಾರಿಗೆ ಕೊಡ್ಬೇಕಿಲ್ಲೋ? ಹಂಗಾತ್ ಹಿಂಗಾತ್, ಚಲೋ ಇತ್ತದ, ಉಟ್ವಾಕ್ ನಡೀತಿತ್ತು, ನೀ ಎದಕ್ ಕೊಟ್ಟಿ ಅಂತ ಅಂದ್ಲರಿ. ಅದಕ್ಕೆ ನಾ ಬಿಡ್ತೇನನ್ರಿ ಆಕಿನ? ಅದಕ್ಕೆ ನಾನು ನೆಟ್ಟಗನ ಹೇಳಿನ್ರಿ ಆಕಿಗೆ, ನೀನು ಸಾಲಿ ಕಲ್ತಿಲ್ಲ ಏನಿಲ್ಲ, ಶಾಲಿ ಮುಂದ್ ಹಾದಿಲ್ಲ ಹಿಂದ್ ಹಾದಿಲ್ಲ, ನಿನಗೇನು ಗೊತ್ತೈತಿ ಈಗಿನ ಟ್ರೆಂಡ್? ನನಗೆ ಗೊತ್ತೈತಿ, ನನಗೆಲ್ಲ ಗೊತ್ತೈತಿ ನಾ ಎಂತ ಉಟ್ಕೋಬೇಕಂತೇಳಿ. ನಾನು ಇಂಥ ಸೀರೆ ಅದು ಉಟ್ಕೋದಿಲ್ಲ, ನನಗೆ ಇಷ್ಟ ಆಗಿಲ್ಲ. ನನಗಂತ ಕೊಟ್ಟ ಮೇಲೆ ನಾ ಭಿಕ್ಷುಕಗರ ಕೊಡ್ಲಿ ಯಾರಿಗಾರ ಕೊಡ್ಲಿ, ಅದ್ನೇನು ಕೇಳ್ತೀನಿ ನೀನು? ನಿನಗೆ ಸೀರೆ ಕೊಟ್ಟಾರಿಲ್ಲ, ನೀವು ಉಟ್ಕೋ, ನಂದೇನು ಹೇಳಾಕೋಬೇಡಿ ಅಂತೇಳಿ ನಾನು ಜೋರಾಗಿ ನಾ ಹೇಳಿನ್ರಿ ಆಕಿಗೆ. ಹಾ ಹಾ ಹಿಂಗೆ ಹೇಳ್ಬೇಕು. ಇದು ಇದು ಆಕ್ಚುಲಿ ಚೆನ್ನಾಗಿರೋದು. ಬಾಯಿ ಮುಚ್ಕೊಂಡು ತನ್ಗ ನಿಂತ್ ನೋಡ್ರಿ. ಅತ್ತಿ ಆಕಿ ಪರವಾಗಿ ಅದಾಳ ಅಂತೇಳಿ ಹೆಂಗ ಹಾರಾಡಕ್ ಬಿಟ್ಟಾಳ್ರಿ ಆಕಿ ಮನ್ಯಾಗ. ಭಾಳ ಆಗಿತ್ರಿ ಆಕಿದ್. ಅದಕ್ಕೆ ನೆಟ್ಟಗನ ಹೇಳೇನ್ರಿ ಆಕಿಗೆ, ನನ್ನ ವಿಷಯದಾಗ ಏನು ತಲೆ ಹಾಕೋಬೇಡ ನೀನು, ನಿಂದಟ್ ನೋಡ್ಕೊನಿ ಅಂತೇಳಿ. ಹಂಗ ಹೇಳ್ಬೇಕಾಕಿಗೆ, ಹಂಗ ಹೇಳ್ಬೇಕಾಕಿಗೆ. ಬಾಳ್ ಬಿಡಾಕಿದ. ಅಲ್ಲ, ನಿನಗೆ ಇಷ್ಟ ಬಂದಿದ್ದು ನೀ ಮಾಡ್ತಿ, ಆಕಿಗೆ ಇಷ್ಟ ಬಂದಿದ್ದು ಯಾಕೆ ಮಾಡ್ತಾಳ? ಆಕಿದ ಏನಾರ ಕೇಳಾಕ್ ಹೋಕೇನ ನೀನು, ಹಿಂಗ್ಯಾಕ್ ಮಾಡಿ ಹಂಗ್ಯಾಕ್ ಮಾಡಿ ಅಂತೇಳಿ? ನೀನ್ ಯಾಕೆ ಕೇಳ್ಬೇಕು ಆಕಿ? ನಾ ಹೇಳ್ತೇನೆ ನೋಡ್ ಸಂಗೀತ, ಬಿಡಾಕೋಬೇಡ ನೀನು. ನೀನು ಚಲೋ ಚಲೋ ಮಾಡಿ ಇದನ್ನ. ಇದನ್ನ ಮುಂದುವರ್ಸ್ಕೊಂಡು ಹೋಗು ನೀನು. ನಿನಗೇನು ಹೇಳಾಕ ಹೋಗ್ಬಾರ್ದು ನೋಡವ್ರ. ಹಂಗ ಮಾಡ್ಬೇಕು ನೀನು. ಇಲ್ಲ ಅಂದ್ರನ ಇದೇನ್ ಬಿಡ್ ಹಂಗ ಮಾತಾಡ್ತತಿ, ಸುಮ್ಮನೆ ಆಕತಿ ಅಂತೇಳಿ ನಿಂದೇನು ಕೇಳುದೇ ಇಲ್ಲ ಅವ್ರು. ಅವ್ರು ಏನಾರ ಹೆಚ್ಚಿಗೆ ಏನಾರ ಮಾತಾಡಿದಂದ್ರ ಹೇಳ್ಬಿಡಿ ನಿನ್ ಗಂಡಗ, ನನಗೆ ಈ ಮನ್ಯಾಗ ಇರಾಕ ಆಗುದಿಲ್ಲ, ಒಬ್ರಿಗೊಂಥರ ಒಬ್ರಿಗೊಂಥರ ಮಾಡ್ತಾರೆ ಈ ಮನ್ಯಾಗ, ನನಗೇನು ಮರ್ಯಾದಿನ ಇಲ್ಲಿ ಮನ್ಯಾಗ, ಬ್ಯಾರೆ ಮನಿ ಮಾಡೋದಂದ್ರ ಮಾಡೋದಂತೇಳಿ ಪಟ್ಟು ಹಿಡ್ಕೊಂಡು ಕುಂದ್ರ ನೀನು. ತಾನ ನಿನ್ನ ಗಂಡ ತಾನ ಬೇರೆ ಮನಿ ಮಾಡ್ತಾನೆ, ನೀ ಜಗಳ ಮಾಡ್ಲಾರ್ದ ನೋಡ್ಲಾರ್ಕ. ಈಗ ನೋಡು, ಇಂಥ ಬಿಸ್ಲಾಗ ಅರ್ಬಿ ಒಗ್ಯಾಕ ಬಂದಿ ನೀನು ಪಾಪ. ನಿಮ್ಮ ಅಷ್ಟಾಗಿದ್ರೆ, ನೀನು ನಿನ್ ಗಂಡನೂ ಆಗಿದ್ರೆ ಈ ಸಾಕಿದ್ವ ಬಡ ಬಡ ಒಗದ್ ಹೊಕ್ಕಿದ್ದಿ. ಈಗ ನೋಡು, ಅಟ್ರು ಅರ್ಬಿ ಒಗಿಬೇಕು ನೀನು. ಏನಕ್ಕಿ ನೀ ಬಿಸ್ಲಾಗ ಅಟ್ರು ಅರ್ಬಿ ಒಗಿಗುಟ್ಲೆ? ಅದಕ್ಕೆ ನಾ ಹೇಳ್ತಾನಿ, ಈಗ ನೀನು ನಿನ್ ಗಂಡನು ಅಟ್ಟ ಒಗದ್ ಹಾಕಿ ಹೋಗ್ಬಿಡು ನೀನು. ಅವ್ರು ಒಗ್ಯಾಕ ಹೋಗ್ಬೇಡ. ಇಲ್ಲ ಅಂದ್ರೆ ಅತ್ತಿ ಮಾವ ನಿನ್ ಗಂಡನು ನೀನು ನಾಲ್ಕು ಮಂದಿ ಒಗದ್ ಹಾಕಿ ಹೋಗ. ಆಕೆ ಸೌಜನ್ಯ ಬಂದ್ ಒಕ್ಕೋತಾಳ, ಆಕೆಗೇನ್ ದಾಡೆಗೈತಿ? ಕೈ ಚುಲಿಲ್ಲ ಆಕೆ? ಆಕೆ ಬಂದ್ ಒಕ್ಕೋತಾಳ, ಇಟ್ಟು ಹೋಗು ನೀ ಸುಮ್ನ. ಅಯ್ಯೋ ಬ್ಯಾಡ್ರಿಪ್ಪ, ಮೊನ್ನೆ ಆಕಿ ಪಾಳೆದಾಗ ಕಟ್ರು ಒಗದ್ ಹಾಕ್ಯಾಳ್ರಿ, ಈಗ ಮತ್ತೆ ನಾವು ಒಗಿಲಿಲ್ಲ ಅಂದ್ರ ತಪ್ಪಕತ್ರಿ. ತಪ್ಪ ಯಾಕಕತೆ? ಹೆಂಗ್ ತಪ್ಪಕತಿ? ಅಲ್ಲ, ನೀ ಯಾಕೆ ಒಗಿಬೇಕಾಕಿ ಅರ್ಬಿ? ಆಕಿಗೆ ನೀ ಮೊನ್ನೆ ಒಗಿ ಅಂದಿದ್ದೆ ಅಲ್ಲ, ಇಷ್ಟು ದಿನ ಒಕ್ಕೊಂತ ಬಂದಿರೆ ನೀನು, ಅದಕ್ಕಿಂತ ಮೊದ್ಲ ನೀ ಒಗದಿಯಲ್ಲ. ಆಕೆ ಮೊನ್ನೆ ಒಗದಾಳು, ಮುಗಿತದ, ಸಾಟಿ ಸಾಟಿ ಆತು. ಇವತ್ತಿಂದ್ರ ನೀನು ಒಗ್ಯಾಕ ಬೇಡಕ್ಕೆ ಅರ್ಬಿ, ನೀನು ನೀ ಒಕ್ಕೋ, ಆಕಿ ಯಾಕೆ ಒಕ್ಕೋಲಿ ಅಂದ್ರ ಗೊತ್ತಾಕತಿ. ನೋಡ, ಜಗಳ ತೆಗ್ಯಾಕ ಒಂದು ಇದು ನಿನಗಿದ. ಆಕೆ ಬಂದ್ ಕೇಳ್ತಾಳ, ನಾನು ಯಾಕೆ ಅರ್ಬಿ ಒಗ್ದಿಲ್ಲ ಅಂತೇಳಿ. ಅವಾಗ ಕೇಳಿ, ಎದಕ್ಕೆ ಒಗಿಬೇಕು ನಾನು? ನನಗೆ ಆಗುದಿಲ್ಲ ಅಂದ್ರೆ ಆಗುದಿಲ್ಲ ಮುದ್ದಾಮ. ನಾ ಈ ಮನೆಗೆ ನೀನು ಅರ್ಬಿ ಒಗ್ಯಾಕ ಬಂದಿಲ್ಲ, ನಾನು ಸೊಸಿಯಾಗಿ ಬಂದನಿ, ನನಗೆ ಆಗುದಿಲ್ಲ. ನಿನಗಿಂತ ಹೆಚ್ಚಿಗೆ ಕಲ್ತೇನೆ ನಾನು, ನೌಕರಿ ಮಾಡುವಷ್ಟು ಕಲ್ತೇನೆ ನಾನು, ನೌಕರಿ ಮಾಡ್ತೇನೆ ನಾನು, ನಾ ಯಾಕೆ ಒಗಿಬೇಕು ಇನ್ನೊಬ್ರು ಅರ್ಬಿ ಅಂತ ಕೇಳಿ ನೀನು.
ನಿನ್ನ ಕೇಳಾಕ ಹಕ್ಕೈತಿ. ಹಾ, ನೀ ಯಾಕೆ ಒಗಿಬೇಕ ಅವ್ರ ಅರ್ಬಿ? ಎಲ್ಲಾರ್ದು ಸಿಕ್ ಸಿಕ್ಕಾರ್ದು ಬೇಕಂದ್ರ ಅವ್ರ ಅರ್ಬಿ ಅವ್ರು ಒಕ್ಕೋತಾರ, ಹೌದಿಲ್ಲ? ಹಂಗಂತೀರ ಅಕ್ಕಾರ? ಹಂಗ ಅನ್ನೋದೇನ, ಹಂಗ ಅಂತ ನಾನು ನೋಡು. ನೀ ಬೇಕಂದ್ರ ಇದನ್ನ ತಮಗ ಬುದ್ಧಿ ಬರ್ತತಿ. ಅವಾಗ ನಿನ್ನ ಕೈಲ ಏನು ಹಾರೆ ಮಾಡ್ಸುದಿಲ್ಲ ಅವ್ರು. ನೀ ಯಾಕೆ ಹೋಗಿತೀಯ ಸಿಕ್ ಸಿಕ್ಕಾರ ಅರ್ಬಿ? ನಿನ್ನ ಒಟ್ಟು ಒಕ್ಕೊಂಡು ಆರಾಮ್ ರಾಣಿಗತಿ ಇರು ನೀನು. ನಿನ್ನ ಗಂಡಗೂ ಹೇಳ್ಕೊಂತ ಇರು, ಬ್ಯಾರೆ ಮನಿ ಮಾಡುನ್ರಿ ನಾವು, ಇಲ್ಲಿರೋದು ಬೇಡ, ಬ್ಯಾರೆ ಮನಿಗೆ ಹೋಗುನು, ಸಿಟಿ ಒಳಗೆ ಮಾಡುನು, ಅಲ್ಲಿದ್ರ ಚಲೋ ಇರ್ತತಿ. ನಾಳೆ ಮಕ್ಕಳು ಮರಿಯಾಗಿಂದ ಕುರ್ದು ಸಾಲಿ ಪಾಲಿ ಎಲ್ಲ ಸಿಟಿಯಾಗ ಚಲೋ ಆಕತಿ, ಇಲ್ಲೇನೈತ್ರಿ ಅಂತ ಹೇಳಿ ಹಂಗ ಹೇಳ್ಕೊಂತ ಇರು ನೀನು. ಒಂದಲ್ಲ ಒಂದಿನ ನಿನ್ನ ಗಂಡ ಬ್ಯಾರೆ ಮನಿ ಕರ್ಕೊಂಡು ಹೊಕ್ಕಾನ. ಇವ್ರು ಕುಡಿಯಾಕಿರ್ತೀನಿ ಕೊಂಪ್ಯಾಗ ಎಲ್ಲಾರ್ದು ಕಾರ್ಬಾರ ಮಾಡ್ಕೊಂತ. ಹೌದ್ರಿ ಅಕ್ಕಾರ, ನೀವು ಹೇಳುದು ಕರೆ ಐತಿ. ಮತ್ತು ಮುಂದೆ ಸಿಟಿಯಾಗಿದ್ರ ಚಲೋ ಆಕತ್ರಿ ಮಕ್ಕಳು ಮರಿದು ಎಜುಕೇಶನ್. ಇಲ್ಲಿದ್ರೆ ಏನ್ರಿಪ್ಪ, ಯುವಕರ ಬುದ್ಧಿನ ಕಲ್ಕೋತಾರ. ಅದಕ್ಕೆ ಹೇಳಕತ್ತೇನೆ ನಾನು. ನೋಡು, ಯೋಚನೆ ಮಾಡು. ನಾ ಹೇಳುದು ಕರೆಕ್ಟ್ ಐತಂದ್ರ ನೋಡ್ ಮತ್ತೆ ಹೆಂಗ್ ಮಾಡ್ತೀಯ. ಅಲ್ಲ, ನಾ ನಿನಗ ಕೆಟ್ಟದಾಗ್ಲಂತ ಹೇಳಾಕತ್ತಿಲ್ಲ, ಹಾ, ಚಲೋ ಆಗ್ಲಂತ ಹೇಳಾಕತ್ತಾನಿ. ನೋಡಿ, ಯೋಚನೆ ಮಾಡು. ನಿನಗೂ ಯೋಚನೆ ಮಾಡು ಬುದ್ಧಿ ಐತೆ, ಹಾ, ಕಲ್ತೀಯ, ನಿನಗೂ ಗೊತ್ತಾಕತಿ ಕೆಟ್ಟದ್ಯಾದು ಚಲೋದ್ಯಾದು ಅನ್ನೋದು. ಯೋಚನೆ ಮಾಡು. ಹೌದ್ರಿ ಅಕ್ಕಾರ, ಪಾಪ ನೀವು ಚಲೋ ಆಗುದು ಹೇಳಾಕತ್ತೀರಿ. ಹಂಗ ಮಾಡ್ತೇನೆ ತಡ್ರಿ. ಇವತ್ತ ನಮ್ಮ ಒಟ್ಟಾರ್ ಬಿ ಒಗಿತೇನ್ರಿ. ಅಕ್ಕಿ ಯಾಕೆ ಹೋಗ್ಯಾಕ ಹೋಗ್ರಿ ನಾನು? ಅಕ್ಕಿ ಬೇಕಂದ್ರ ಒಕ್ಕೋತಾಳ್ರಿ. ಆಕೆ ಸೌಜನ್ಯ ಬಂದು ಹೋಗ್ಯಾಳಲ್ರಿ ನಿಬ್ನಕ, ಬಂದು ಒಕ್ಕೋತಾಳ. ನಾ ಯಾಕೆ ಹೋಗ್ಯಾಕ ಹೋಗ್ರಿ? ಹಂಗ ಇಡ್ತೇನ್ರಿ ಅವನು. ಮೊನ್ನೆ ಎಷ್ಟು ಚಂದ ಅತ್ತಿ ಪರವಾಗಿ ಮಾತಾಡಕ್ ಬಂದಾಳ್ರಿ. ಮಾತಾಡೋದು ಗೊತ್ತಾಕತಿ, ಒಕ್ಕೊಲ್ರಿ ತನ್ನ ಅರ್ಬಿ ತಾನನ್. ಅಷ್ಟ್ ಮಾಡಿ ನೀನು. ಮುಂದೆ ನೋಡು, ಎಲ್ಲಾರು ನೀ ಹೇಳ್ದಂಗ ನಿನ್ನ ದಾರಿಗೆ ಬರ್ತಾರ. ಮತ್ತ ಇನ್ನೊಂದ್ವಾ, ಇದನ್ನ ನಾ ಹೇಳೇನಂತ ಮತ್ತೆ ಯಾರ ಮುಂದೆ ಹೇಳಾಕೋಬೇಡ. ಹಾ, ಹೇಳ್ಗಿಳಿವ ಮತ್ತ. ಅಲ್ಲ, ನಾ ಏನು ಕೆಟ್ಟದ್ ಹೇಳಿಲ್ ಬಿಡು, ಚಲೋದ ಹೇಳೇನಿ. ಅಲ್ಲ, ಕೆಟ್ಟದ್ ಹೇಳಿದ್ರೆ ಹೆದರ್ಬೇಕು. ನಾ ಏನ್ ಯಾರಿಗೂ ಹೆದರುದಿಲ್ಲ ಬಿಡು, ಚಲೋದ ಹೇಳೇನಿ ನಾನು. ಯಾರು ಬಂದ್ ಕೇಳ್ತಾರ ಕೇಳಿ ನಾನು. ಆದ್ರೂ ಎದಕ್ ಸುಮ್ನೆ? ಅಲ್ಲ, ನಿಂಗ್ ಚಲೋ ಆಗ್ಲಂತ ಹೇಳೇನ ನಾನು. ಮತ್ತೆ ಎದಕ್ ಸುಳ ಗದ್ಲ ಅಂತೇಳಿ ಅದಕ್ಕೆ ಹೇಳಾಕತ್ತೇನೆ. ಮತ್ತ ಅನ್ನಕೋಬೇಡ ಯಾರ ಮುಂದೆ. ಇಲ್ರಿ ಅಕ್ಕಾರ, ನಾ ಯಾರ ಮುಂದೆ ಅನ್ನಕೋಲ್ರಿ. ಇಲ್ ತಗೋರಿ, ನಾ ಏನ್ ಅನ್ನೋದಿಲ್ಲ ಯಾರ ಮುಂದೆ, ನೀವ ಹೇಳಿರಿ ಅಂತ ಹೇಳಿ. ಆತ್ವಾ, ಬರ್ತನ್ ತಗೋ ನಾನು. ಅಲ್ಲಿ ಕೊಡ ಇಟ್ ಬಂದೇನಿ ಟ್ಯಾಂಕ್ನ್ಯಾಗ ನೀರಿಲ್ಲ ಮನ್ಯಾಗ, ಒಂದ್ ನಾಲ್ಕು ಕೊಡ ನೀರು ಒಯ್ತೀನಿ. ಬರ್ತಾನಂತ ತಗೋ, ತುಂಬಿರ್ತದ ಕೊಡ, ಹೊಕ್ಕೆನಂತ ತಗೋ ನಾನು. ಹ್ಞೂ ರೀ ಅಕ್ಕಾರ, ನಂದು ಇನ್ನ ಕೆಲಸ ಐತ್ರಿ ಒಳಗ, ಅರ್ಬಿ ಒಗದ್ ಹಾಕಿ ಹೊಕ್ಕೇನ್ ತಗೋರಿ ನಾನು ಒಳಗ. ಅಲ್ಲ, ಈ ಅಕ್ಕಾರ ಹೇಳ್ದಂಗ ನನ್ನ ಒಟ್ಟ ಒಗದ್ ಹಾಕ್ಲೇನ ಅರ್ಬಿ? ಅವರು ಒಗಿಲೆ? ಇಲ್ಲ, ಅವ್ರು ಹೇಳಿದ್ದು ಕರೆಕ್ಟ್ ಐತಿ, ಹಂಗ ಮಾಡ್ತಾನೆ. ನಾನು ನನ್ನ ಗಂಡನು ಅತ್ತಿ ಮಾವ ಇಬ್ಬರು ಒಗದ್ ಹಾಕ್ತಾನೆ. ನಾಲ್ಕು ಮಂದಿ ಕೂಡಿ ಒಗದ್ ಹಾಕ್ತೀನಿ. ಆಕಿ ಗಂಡನು ಆಕಿ ನಾ ಯಾಕೆ ಒಗಿಲಿ? ಬೇಕಂದ್ರೆ ಬಂದು ಒಕ್ಕೋತಾಳ. ಅವ್ರು ಹೇಳಿದ್ದು ಕರೆಕ್ಟ್ ಐತಿ, ನಾ ಯಾಕೆ ಮಾಡಕ್ ಹೋಗ್ಲಿ ಅಟ್ರದ್ದು ಇದನ್ನ? ಬೇಕಂದ್ರೆ ಬಂದು ಒಕ್ಕೋತಾಳ, ನನಗೆ ಎದಕ್ ಬೇಕಾಗೈತಿ? ಬಂದು ಕೇಳಲಿಕ್ಕೆ ನಾನು ಅವಾಗ ಹೇಳ್ತಾನೆ. ಏನು ಹೇಳ್ಬೇಕು ಅನ್ನೋದು ನನಗೂ ಗೊತ್ತೈತಿ, ಮಾಡ್ತಾನಂತ ಅವಾಗ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.